ತಪ್ಪದೆ ವಿಡಿಯೋ ಲೈಕ್ ಮಾಡಿ, Mr Raam ಚಾನೆಲ್ ಶೇರ್ ಮಾಡಿ.
ಭಾರತದ ಕೇಂದ್ರ ಬಜೆಟ್ 2026 ಸಂಪೂರ್ಣ ಮಾಹಿತಿ, ವಿದ್ಯಾರ್ಥಿಗಳು, ಉದ್ಯೋಗಿಗಳು, ವ್ಯಾಪಾರಿಗಳು ಪರಿಚಯ. ಬಜೆಟ್ 2026 ಅಂದರೆ ಕೇವಲ ಅಂಕಿ ಅಂಶಗಳಲ್ಲ. ಇದು ನಿಮ್ಮ ತೆರಿಗೆ, ಉದ್ಯೋಗ, ಶಿಕ್ಷಣ ಮತ್ತು ದೇಶದ ಭವಿಷ್ಯವನ್ನು ನಿರ್ಧರಿಸುವ ಮಹತ್ವದ ಯೋಜನೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ.
ಸರಿ ಬಿಡು, ಆಯ್ತು ಬಿಡು.
Mr Raam ಈ ವಿಡಿಯೋದಲ್ಲಿ ಭಾರತದ ಕೇಂದ್ರ ಬಜೆಟ್ 2026 ಅನ್ನು ಸರಳ ಕನ್ನಡದಲ್ಲಿ ಸಂಪೂರ್ಣವಾಗಿ ವಿವರಿಸುತ್ತೇನೆ. ಕೇಂದ್ರ ಬಜೆಟ್ ಎಂದರೆ ಭಾರತ ಸರ್ಕಾರದ ವಾರ್ಷಿಕ ಹಣಕಾಸು ಯೋಜನೆ. ಪ್ರತಿ ವರ್ಷ ಕೇಂದ್ರ ಹಣಕಾಸು ಸಚಿವರು ಮಂಡಿಸುತ್ತಾರೆ. ಇದರಲ್ಲಿ ಸರ್ಕಾರದ ಆದಾಯ, ತೆರಿಗೆ, ಜಿಎಸ್ಟಿ, ಸಾಲ, ಸರ್ಕಾರದ ವೆಚ್ಚ, ರಸ್ತೆ, ರೈಲು, ಶಿಕ್ಷಣ, ರಕ್ಷಣೆ. ಸರಳವಾಗಿ ಹೇಳುವುದಾದರೆ, ದೇಶದ ಹಣವನ್ನು ಹೇಗೆ ಸಂಗ್ರಹಿಸಬೇಕು ಮತ್ತು ಹೇಗೆ ಖರ್ಚು ಮಾಡಬೇಕು ಎಂಬ ಯೋಜನೆ. ಬಜೆಟ್ 2026ರ ಮುಖ್ಯ ಗುರಿಗಳು: ಆರ್ಥಿಕ ಬೆಳವಣಿಗೆ, ಉದ್ಯೋಗ ಸೃಷ್ಟಿ, ಮಧ್ಯಮ ವರ್ಗಕ್ಕೆ ತೆರಿಗೆ ರಿಲೀಫ್, ಡಿಜಿಟಲ್ ಇಂಡಿಯಾ ಮತ್ತು ಎಐ ಮೂಲಸೌಕರ್ಯ ಅಭಿವೃದ್ಧಿ.
ತೆರಿಗೆ ವ್ಯವಸ್ಥೆ. ಸಾಮಾನ್ಯ ಜನರಿಗೆ ಏನು ಬದಲಾವಣೆ? ಆದಾಯ ತೆರಿಗೆ, ಇನ್ಕಮ್ ಟ್ಯಾಕ್ಸ್. ಮಧ್ಯಮ ವರ್ಗಕ್ಕೆ ತೆರಿಗೆ ರಿಲೀಫ್ ನೀಡುವ ನಿರೀಕ್ಷೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಹೆಚ್ಚಳ ಸಾಧ್ಯ. ಹೊಸ ತೆರಿಗೆ ವ್ಯವಸ್ಥೆ, ನ್ಯೂ ಟ್ಯಾಕ್ಸ್ ರಿಜೀಮ್, ಇನ್ನಷ್ಟು ಸರಳ. ಜಿಎಸ್ಟಿ: ಅಗತ್ಯ ವಸ್ತುಗಳ ಮೇಲೆ ಜಿಎಸ್ಟಿ ದರ ಕಡಿತ. ಎಂಎಸ್ಎಂಇ ಮತ್ತು ಸಣ್ಣ ವ್ಯಾಪಾರಿಗಳಿಗೆ ಸುಲಭ ನಿಯಮಗಳು. ಇದರಿಂದ ಸಾಮಾನ್ಯ ಜನರ ಖರ್ಚು ಕಡಿಮೆಯಾಗುವ ಸಾಧ್ಯತೆ. ಉದ್ಯೋಗ ಮತ್ತು ಯುವಜನತೆ: ಸ್ಟಾರ್ಟ್ಅಪ್ಗಳಿಗೆ ಹೆಚ್ಚಿನ ಬೆಂಬಲ. ಸ್ಕಿಲ್ ಇಂಡಿಯಾ ಯೋಜನೆಗೆ ಹೆಚ್ಚಿನ ಹಣ. AI, data science, cyber security ತರಬೇತಿ. ಖಾಸಗಿ ವಲಯದಲ್ಲಿ ಉದ್ಯೋಗ ಸೃಷ್ಟಿ. ಯುವಕರಿಗೆ ಉದ್ಯೋಗ ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಒತ್ತು. ಶಿಕ್ಷಣ ಮತ್ತು ವಿದ್ಯಾರ್ಥಿಗಳು: ಡಿಜಿಟಲ್ ಕ್ಲಾಸ್ ರೂಮ್ಗಳು. ಸರ್ಕಾರಿ ಶಾಲೆಗಳಿಗೆ ಹೊಸ ತಂತ್ರಜ್ಞಾನ. ವಿದ್ಯಾರ್ಥಿ ಸಾಲಕ್ಕೆ ಸುಲಭ ನಿಯಮಗಳು. ಸಂಶೋಧನೆ ಮತ್ತು ಇನೋವೇಷನ್ಗೆ ಅನುದಾನ. ವಿದ್ಯಾರ್ಥಿಗಳಿಗೆ ಭವಿಷ್ಯಮುಖಿ ಶಿಕ್ಷಣ. ಕೃಷಿ ಮತ್ತು ರೈತರು: ರೈತರಿಗೆ ಸಬ್ಸಿಡಿ, ಬೆಳೆವಿಮೆ ಯೋಜನೆ ವಿಸ್ತರಣೆ. ಆಧುನಿಕ ಕೃಷಿ ತಂತ್ರಜ್ಞಾನ, ನೀರಾವರಿ ಯೋಜನೆಗಳಿಗೆ ಹೆಚ್ಚು ಹಣ. ರೈತರ ಆದಾಯ ಹೆಚ್ಚಿಸಲು ಪ್ರಯತ್ನ. ಮೂಲಸೌಕರ್ಯ ಮತ್ತು ಅಭಿವೃದ್ಧಿ: ಹೊಸ ಹೆದ್ದಾರಿಗಳು, ರೈಲ್ವೆ ವಿಸ್ತರಣೆ, ಮೆಟ್ರೋ ಯೋಜನೆಗಳು, ಸ್ಮಾರ್ಟ್ ಸಿಟಿ ಅಭಿವೃದ್ಧಿ. ಇದರಿಂದ ಉದ್ಯೋಗವೂ ಹೆಚ್ಚಾಗುತ್ತದೆ, ದೇಶವೂ ಅಭಿವೃದ್ಧಿಯಾಗುತ್ತದೆ. ಡಿಜಿಟಲ್ ಇಂಡಿಯಾ ಮತ್ತು ಗ್ರೀನ್ ಎನರ್ಜಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, Mr Raam ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ.